ಎಲ್ಲರೂ ಈ ಒಂದು ಹೊರಗಡೆ ಹೋಗಿ ಈ ಒಂದು ಸಭೆಯನ್ನು ಉದ್ದೇಶಿಸಿ ಈ ಒಂದು ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತಾ ಇದ್ದೀನಿ ಈಗ. ಯಾಕಂದ್ರೆ ಈ ಸಭೆಯಲ್ಲಿ ನಿರೂಪಣೆ ನಾನೇ ಮಾಡ್ತಾ ಇದ್ದೀನಿ, ಪ್ರಾಸ್ತಾವಿಕ ನಾನೇ ಮಾಡ್ತಾ ಇದ್ದೀನಿ, ಯಾಕೆ ತಪ್ಪು ತಿಳ್ಕೋಬಾರ್ದು. ಹಾಗಾಗಿ ತಮ್ಮಲ್ಲಿ ಕೇಳ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಕನ್ನಡ ಜಲ ಭಾಷೆಯ ವಿಚಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಈ ಒಂದು ರಾಜ್ಯದಲ್ಲಿ ಬೃಹತ್ತಾದಂಥ ಸಂಘಟನೆ ಯಾವುದಾದ್ರೂ ಐತಪ್ಪ ಅಂದ್ರೆ ಅದು ಕನ್ನಡ ಪರ ಸಂಘಟನೆ ಒಕ್ಕೂಟದಲ್ಲಿ ಬರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಏಕೈಕ ಸಂಘಟನೆ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕಪ್ಪ ಅಂದ್ರೆ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಯಾವುದಾದ್ರೂ ಹೋರಾಟವನ್ನು ಕೈಗೆತ್ತಿಕೊಂಡ್ರೆ ಅದು ಸರ್ಕಾರ ಮಟ್ಟದಲ್ಲಿ ಚರ್ಚೆಯಾಗಿ ಯಾವುದೇ ಒಂದು ಕಾನೂನು ಆಗುತ್ತಪ್ಪ ಅಂತ ಹೇಳಿದ್ರೆ ಅದು ನಮ್ಮ ನಾರಾಯಣಗೌಡರ ಶಕ್ತಿಗೆ, ನಾಯಕತ್ವಕ್ಕೆ. ತಾವು ನೋಡಿರ್ಬೋದು, ಕಳೆದ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತ್ಮೂರ ಸಂದರ್ಭದಲ್ಲಿ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೇಳರ ಹೋರಾಟ ಅಂದರೆ ಹಿಂದಿ ನಾಮಫಲಕಗಳಂದರೆ ಆಂಗ್ಲ ನಾಮಫಲಕಗಳ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಬೆಂಗಳೂರಿನ ನಗರದಲ್ಲಿ ಬೃಹತ್ತಾದ ಹೋರಾಟವನ್ನು ಅಂದಿನ ವರ್ಷದಲ್ಲಿ ನಡೆಯಿತು. ಯಾಕಪ್ಪ ಅಂದರೆ ನಮ್ಮ ರಾಜ್ಯದಲ್ಲಿ ನಿರಂತರವಾಗಿ ಬೇರೆ ಬೇರೆ ಭಾಷೆಗಳನ್ನ ಹೇರುತ್ತಾ ನಮ್ಮ ಕನ್ನಡ ಭಾಷೆಯನ್ನು ಮರೆತ ಅಂತೇಳಿ ನಮ್ಮ ಗೌಡರು ದಿಟ್ಟ ಹೆಜ್ಜೆಯನ್ನಿಟ್ಟು ಆ ಹೋರಾಟವನ್ನು ಯಶಸ್ವಿ ಮಾಡಿ ಅವತ್ತಿನ ದಿನ ಕಳೆದ ಐವತ್ತೊಂದು ಸದಸ್ಯರುಗಳು ಆ ಒಂದು ನಾರಾಯಣಗೌಡರ ಯಾದೇ ಆಗಿ ಕೇಸನ್ನು ಹಾಕಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಅವತ್ತಿನ ಇಡೀ ರಾಜ್ಯದಂಥ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಲ್ಲಿ, ತಾಲೂಕು ಘಟಕದಲ್ಲಿ ಬೃಹತ್ತಾದಂಥ ಹೋರಾಟನ ಹಮ್ಮಿಕೊಂಡಾಗ ಆ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಸಂದೇಶ ಹೋಯಿತು. ಓಹೋ, ಈ ಒಂದು ಸಂಘಟನೆ ಇದ್ದಾಗ ನಮಗೆ ಭಾಳ ತೊಂದರೆ ಆಗ್ತಾಯಿದೆ, ಹಾಗಾಗಿ ಈ ಒಂದು ಕನ್ನಡ ನಾಮಫಲಕದ ವಿಷಯ ಬಗ್ಗೆ ಶೇಕಡ ಎಪ್ಪತ್ತರಷ್ಟು ಕನ್ನಡ ಭಾಗವನ್ನು ಬಳಸಬೇಕು, ಉಳಿದ ಮೂವತ್ತು ಭಾಗವನ್ನು ಬೇರೆ ಭಾಷೆಯನ್ನು ಬಳಸಬೇಕಂತೇಳಿ ವಿಧಾನಸೌಧದಲ್ಲಿ ಚರ್ಚೆಯಾಗಿ ಕಾನೂನಾಗಿ ಆದೇಶ ಆಯಿತು. ಅದು ಯಾವ್ದ್ರ ಯಾವ್ದ್ರಿಂದ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಕ್ತಿಯಿಂದ. ಇದು ಹೇಳೋಕ್ಕೆ ನಮಗೆ ಭಾಳ ಹೆಮ್ಮೆ ಆಗುತ್ತೆ. ಇಂಥ ಹತ್ತು ಹಲವಾರು ಹೋರಾಟಗಳನ್ನು ನಮ್ಮ ನಾಯಕರಾದಂಥ ನಾರಾಯಣಗೌಡರು ಹಮ್ಮಿಕೊಂಡಿದ್ದಾರೆ. ತಮಗೆ ತಿಳಿದಿರುವ ಹಾಗೆ ರೈಲ್ವೆ ರೈಲ್ವೆ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳನ್ನು ತುಂಬ್ತಿದ್ರು. ಆ ಇಲಾಖೆಯಲ್ಲಿ ಕೇವಲ ಇಂಗ್ಲೀಷು ಮತ್ತು ಹಿಂದಿ ಭಾಷೆಗಳಿಗೆ ಪರೀಕ್ಷೆಯನ್ನು ನಡೆಸ್ತಾ ಇದ್ದರು. ಅದನ್ನು ಮನಗಂಡು ಕಳೆದ ಹದಿನೈದು ವರ್ಷ ಹಿಂದ್ಗಡೆ ಆ ಒಂದು ರೈಲ್ವೆ ಇಲಾಖೆಯಲ್ಲಿ ಬರೀತಕ್ಕಂಥ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಬರೀಬೇಕಂತೇಳಿ ಆ ವಿಚಾರವನ್ನು ಇಟ್ಕೊಂಡು ಕನ್ನಡದಲ್ಲಿ ಒಂದು ಹೋರಾಟವನ್ನು ಮಾಡಿದಾಗ ಕೇಂದ್ರ ಸರ್ಕಾರ ಕೂಡಲೇ ಕನ್ನಡದಲ್ಲಿ ವಿಷಯವನ್ನು ಪರೀಕ್ಷೆಗೆ ಅನುವು ಮಾಡಿಕೊಟ್ಟು ಆದೇಶ ಮಾಡಿದ್ದು ಅದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟದ ಫಲವಂದಾಗಿ ನಾವು ಹೇಳೋಕೆ ಇಷ್ಟಪಡ್ತೇವೆ ಬಂಧುಗಳೇ. ಇಂಥ ಮತ್ತೆ ಕಾವೇರಿ ವಿಚಾರವಾಗಿ, ಕಾವೇರಿ ಜಲ ನಮಗೆ ಬಹಳ ತೊಂದರೆಯನ್ನು ಕೊಡ್ತದಂಥ ವಿಚಾರವಾಗಿ ರಕ್ಷಣಾ ವೇದಿಕೆ ಎಲ್ಲ ಜಿಲ್ಲಾ ಘಟಕ, ತಾಲೂಕು ಘಟಕ, ರಾಜ್ಯ ಘಟಕದಿಂದ ಹೋರಾಟ ಹಮ್ಮಿಕೊಂಡಾಗ ಆ ಒಂದು ಕಾವೇರಿ ವಿಚಾರವಾಗಿ ದೊಡ್ಡ ಹೋರಾಟದನ್ನೇ ಆಯಿತು. ಅದು ಕೂಡ ನಮ್ಮ ರಕ್ಷಣಾ ವೇದಿಕೆ ಒಂದು ಹೋರಾಟದ ಶಕ್ತಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಹಾಗೂ ಬೆಳಗಾವಿ ಗಡಿ ಭಾಗ ಏನು ಮಹಾರಾಷ್ಟ್ರ ಸರ್ಕಾರ ನಮ್ಮದು ಅಂತೇಳಿ ನಮ್ಮ ಬೆಳಗಾವಿಯನ್ನು ಅಲ್ಲಿ ಇರ್ತಕ್ಕಂಥ ಎಂ ಎಸ್ ಪುಂಡರು ಹೋರಾಟವನ್ನು ಮಾಡಿಕೊಂಡು ಕಳೆದ ದಶಕಗಳಿಂದ ಹೋರಾಟ ನಡೀತಾ ಇತ್ತು. ಅದರ ವಿಚಾರವಾಗಿ ಅಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀ ರಾಜ್ಯಾಧ್ಯಕ್ಷರಾದ ಟಿ ಎನ್ ನಾರಾಯಣಗೌಡರು ನಿರಂತರ ಹೋರಾಟವಾಗಿ ಹೋರಾಟ ಮಾಡ್ತಾ ಇಡೀ ರಾಜ್ಯದಂತ ಎಂ ಎಸ್ ಪುಂಡರಿಗೆ ಒಂದು ತಕ್ಕ ಪಾಠವನ್ನು ಕಲಿಸಿದ ಯಾವುದಾದ್ರೂ ಸಂಘಟನೆ ಇದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಟಿ ಎನ್ ಅವರ ನಾಯಕರಂತ ನಾವು ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಆ ವಿಚಾರವಾಗಿ ಇವತ್ತು ಕರ್ನಾಟಕಕ್ಕೆ ಬೆಳಗಾವಿ ಸೇರಿತು. ಇದು ಶಕ್ತಿ, ನಮ್ಮ ರಕ್ಷಣಾ ವೇದಿಕೆ ಇರ್ತಕ್ಕಂಥ ಶಕ್ತಿಗಳು. ಇಂಥ ಹತ್ತು ಹಲವಾರು ಹೋರಾಟಗಳನ್ನು ಬಹಳ ದಾಖಲೆ ಆಗಿದೆ. ನಮ್ಮ ಹೋರಾಟಗಳು ದಾಖಲೆ ಆಗಿ ಕಾನೂನುಬದ್ಧವಾಗಿ ಆದೇಶ ಕೂಡ ಆಗಿದೆ. ಈ ಒಂದು ವಿಚಾರದಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ಕನ್ನಡ, ಜಲ, ಭಾಷೆ ವಿಚಾರವಾಗಿ ನೆಲ ನೀರಿಗಾಗಿ ಹೋರಾಟ ಮಾಡ್ತಕ್ಕಂಥ ಯಾವುದಾದ್ರೂ ಸಂಘಟನೆ, ಏಕೈಕ ಸಂಘಟನೆ ಇದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಹೇಳ್ಬೇಕಾದ್ರೆ ಇದು ಕೂಡ ಈ ರಕ್ಷಣಾ ವೇದಿಕೆ ಹೆಸರನ್ನು ಹೇಳ್ಕೊಂಡು ಬೇರೆ ಬೇರೆ ಮುಖಂಡರುಗಳು ನಮ್ಮ ಸಂಘಟನೆ ನಮ್ಮ ಸಂಘಟನೆ ಅಂತೇಳಿ ಇದೊಂದು ವಿಚಾರ ಮಾಡಿದಾಗ ಇದರ ವಿರುದ್ಧವಾಗಿ ನಮ್ಮ ನಾರಾಯಣಗೌಡರು ಕೋರ್ಟ್ಗೆ ಅಂದ್ರೆ ನ್ಯಾಯಾಲಯಕ್ಕೆ ಹೋದರು. ಈ ಸಂಘಟನೆ ಹೆಸರು ಹೇಳ್ಕೊಂಡು ಈ ಸಂಘಟನೆ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಸಂಘಟನೆ ನಮ್ಮದು ಸಂಘ ರಕ್ಷಣೆ ವೇದಿಕೆ ಅಂತೇಳಿ ಹೋದಾಗ ಅಲ್ಲಿ ಹಲವಾರು ನಮ್ಮ ಸಂಘಟನೆ ಇರ್ತಕ್ಕಂಥ ಕಾಗದ ಪತ್ರಗಳು, ರಿಜಿಸ್ಟ್ರೇಷನ್ ಕಾಪಿಗಳು ಒರಿಜಿನಲ್ ಆಗಿ ಇದೆ ಅಂತೇಳಿ ನ್ಯಾಯಾಲಯ ಕೂಡ ಆದೇಶ ಮಾಡಿತ್ತು. ಈ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಮುಖಂಡರುಗಳು ನಾಯಕರು ಹೆಸರು ಬಳಸಬಾರದು, ನಮ್ಮ ರಕ್ಷಣಾ ವೇದಿಕೆ ಲೋಗೋ ಏನಿದೆ ಅದನ್ನು ಕೂಡ ಯಾರು ಬಳಸಬಾರದು ಅಂತೇಳಿ ಉಚ್ಚ ನ್ಯಾಯಾಲಯ ಆದೇಶ ನೀಡಿತ್ತು. ಅದು ಕೂಡ ರಕ್ಷಣಾ ವೇದಿಕೆ ಬಲ ಅಂತೇಳಿ ಹೇಳಿ ಇಷ್ಟಪಡ್ತೀನಿ. ಇವತ್ತು ಬೇರೆ ಬೇರೆ ಸಂಘಟನೆಯವರು ಏ ನಮ್ಮ ರಕ್ಷಣಾ ವೇದಿಕೆ ನಮ್ಮ ಸಂಘಟನೆ ಅಂತೇಳಿ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ ನಿಮ್ಮ ಸಂಘಟನೆ ರಕ್ಷಣಾ ವೇದಿಕೆ? ಇಡೀ ಕನ್ನಡ ವಿಚಾರದಲ್ಲಿ ಬಂದಾಗ ಏಕೈಕ ನಿಲುವು ಸಹಿತ ಅದು ಏಕೈಕ ಹೋರಾಟದಲ್ಲಿ ಮುಂಚೂಣಿ ಇರ್ತಕ್ಕಂಥ ಯಾವುದೋ ಸಂಘಟನೆ ಇರ್ಬೋದು ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಇದನ್ನ ನೆನಪಿಟ್ಕೊಳ್ಳಿ. ಈ ರಕ್ಷಣಾ ವೇದಿಕೆ ಹೆಸರಲ್ಲಿ ನೀವು ಹಲವಾರು ಹೋರಾಟ ಮಾಡ್ತಾ ಇದ್ದೀರಿ, ಮಾಡ್ರಿ, ನಿಮ್ಮದೇ ಆದಂಥ ಹೋರಾಟ ಸಂಘಟನೆಯಿಂದ ಹೋರಾಟ ಮಾಡ್ರಿ ಸ್ವಾಮಿ. ನೀವು ಯಾರ್ಯಾರಿಗೋ ಜೊತೆಗೆ ಬೆಂಬಲವನ್ನು ಕೊಟ್ಟು ಅವ್ರ ಜೊತೆ ನಾವು ಇದೀವಿ ಅಂತೇಳಿ ಹೇಳ್ತಾರಲ್ಲ, ಅದಲ್ಲ. ಏಕೈಕ ಹೋರಾಟ ಮಾಡ್ರಿ, ನಿಮ್ಮ ನಾಡಿಗಾಗಿ ನೀವು ಹೋರಾಟ ಮಾಡ್ರಿ. ಯಾಕಂದ್ರೆ ಎಲ್ಲರೂ ಹೋರಾಟ ಮಾಡೋದು ನಾಡಿನ ಮಕ್ಕಳೇ. ಹಾಗಾಗಿ ನೀವೊಂದು ತಿಳ್ಕೋಬೇಕಾಗುತ್ತೆ, ಯಾವುದು ಸಂಘಟನೆ ಸಂಘಟನೆ ವಿಚಾರ ಬಂದಾಗ ಎಲ್ಲರೂ ಕನ್ನಡಕ್ಕೆ ಧಕ್ಕೆ ಆದಾಗ ಎಲ್ಲರೂ ನಿಂತು ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಕನ್ನಡ ನಾಡು ಉಳಿತಂತ ಹೇಳಿ ನನ್ನ ಮಾತನ್ನ ನಾನು ಹೇಳ್ತಾ ಇಷ್ಟೊತ್ತು ನನ್ನ ಮಾತಿಗೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ. ಅದೇ ರೀತಿಯಾಗಿ ನಮ್ಮ ಕಳೆದ ಹದಿನಾರು ಹದಿನೇಳು ವರ್ಷದಿಂದ ನಮ್ಮ ಗಂಗಣ್ಣವರ ಅಧ್ಯಕ್ಷತೆಯಲ್ಲಿ, ತಾಲೂಕು ಅಧ್ಯಕ್ಷತೆಯಲ್ಲಿ ನಾವು ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮ ಮಾಡಿದ್ದೇವೆ ಬಂಧುಗಳೇ. ನಾಲ್ಕು ಸಲ ಅಂದ್ರೆ ನಾಲ್ಕು ವರ್ಷಗಳ ಸಿಂಧನೂರಿನಲ್ಲಿ ತಾಲೂಕಿನಲ್ಲಿ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಯಾರು ಮಾಡಿದ ಕೆಲಸ ಅಂದ್ರೆ ನಾವು ಸಂಘಟನೆ ಇಟ್ಕೊಂಡು ಸಾಮಾಜಿಕ ಕಾರ್ಯಗಳು ಮಾಡ್ತಾ, ಹಲವಾರು ಮನೋರಂಜನಾ ಕಾರ್ಯಗಳು ಮಾಡ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ, ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ, ಕಣ್ಣಿನ ತಪಾಸಣೆ ಮಾಡ್ತಾ, ಗರ್ಭಿಣಿಗೆ ತಪಾಸಣೆ ಮಾಡ್ತಾ, ಹಲವಾರು ಹೋರಾಟಗಳನ್ನು ಮಾಡ್ತಾ, ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ನಮ್ಮ ಗಂಗಣ್ಣವರು ಹಿಂದಿನ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ, ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಈಗ ಆ ಒಂದು ಕಾರ್ಯವನ್ನು ಮೆಚ್ಚಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಟಿ ನಾರಾಯಣರು ಅವರ ನಾಯಕತ್ವ ಮೆಚ್ಚಿ ಕಳೆದ ವರ್ಷ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರನ್ನ ರಾಯಚೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು ಕೂಡ ತಮಗೆಲ್ಲ ಗೊತ್ತಿರುವ ವಿಷಯವಾಗಿ. ಈ ಒಂದು ವಿಚಾರ ರಾಜ್ಯಾಧ್ಯಕ್ಷರಿಗೆ ಮನೆಗಳು ತಮ್ಮ ಗೊತ್ತಿರುವ ಎರಡು ವರ್ಷ ಅಂದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕು ಕಳೆದ ವರ್ಷ ನಾವೊಂದು ಫೆಬ್ರವರಿಯಲ್ಲಿ ಇಲ್ಲಿ ಸಿಂಧನೂರು ನಗರದಲ್ಲಿ ಬೃಹತ್ತಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಅದೇನಪ್ಪ ಅಂದ್ರೆ ಉಚಿತ ಸಾಮೂಹಿಕ ವಿವಾಹ. ಆ ಕಾರ್ಯಕ್ರಮಕ್ಕೆ ನಮ್ಮ ನಾರಾಯಣಪುರ ಗೌಡರು ಕೂಡ ಆಗಮಿಸಿದ್ರು. ತದನಂತರದ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ್ವಿ. ಸಾರಿ, ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಸಾಮೂಹಿಕ ವಿವಾಹ ಮಾಡಿದ್ವಿ. ಅವಾಗ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ರು, ಹಲವಾರು ರಾಜ್ಯ ನಾಯಕರು ಬಂದಿದ್ರು, ಹಲವಾರು ರಾಜಕೀಯ ಪಕ್ಷಗಳು ಬಂದಿದ್ರು. ಆ ಒಂದು ಹೋರಾಟವನ್ನು ಮೆಚ್ಚಿ ಈ ಒಂದು ಸಂಘಟನೆ ವಿಚಾರವನ್ನು ಇಟ್ಕೊಂಡು ಇನ್ನ ಮುಂದೆ ನಾವು ಹಲವಾರು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾ ಅಂತ ಹೇಳ್ತಿ ನಮ್ಮ ಅಧ್ಯಕ್ಷರು ಅವರ ಆದೇಶ ಮೇರೆಗೆ ಇಂದು ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ತಾವು ಜಿಲ್ಲೆಯಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿಬಿಟ್ಟು ಒಂದು ಸಭೆಯನ್ನು ಮಾಡ್ರಿ, ಸಭೆಯಲ್ಲಿ ವಿಷಯಗಳು ಚರ್ಚೆ ಮಾಡ್ರಿ, ಮುಂದೆ ಕನ್ನಡಕ್ಕೆ ಏನಾದರೂ ಧಕ್ಕೆ ಬಂದಾಗ ನೀವು ಹೋರಾಟ ಮಾಡಲಿಕ್ಕೆ ನೀವು ಹಿಂದಗಬೇಕಾಗುತ್ತೆ ಅಂತ ಆದೇಶ ನಿರ್ಣಯ ಕೊಟ್ಟಿದ್ದಕ್ಕಾಗಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಗಂಗಣ್ಣ ಡಿಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ತಾಲೂಕು ಸಭೆ ಮತ್ತು ಸಿಂಧನೂರಿನ ನೂತನ ತಾಲೂಕು ಸಭೆಯನ್ನ ಆಯ್ಕೆ ಮಾಡಲಿಕ್ಕೆ ಸಭೆಯನ್ನ ಕರೆದಿದ್ದಾರೆ. ಬಂಧುಗಳೇ, ಇಷ್ಟೊತ್ತು ಮಾತಾಡೋದಕ್ಕಾಗಿ ನಮಗೆ ಅವಕಾಶ ಮಾಡಿಕೊಟ್ಟ.
ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಗಂಗಣ್ಣ ಡಿಸ್ ಅವರೇ ಮತ್ತು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಎಲ್ಲ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳೇ, ಯಾಕಂದರೆ ಸಮಯದ ಅಭಾವದಿಂದ ಎಲ್ಲ ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳ ಹೆಸರು ಹೇಳೋಕ್ಕಾಗಲ್ಲ. ಹಂಗಾಗಿ ಎಲ್ಲ ಒಟ್ಟಿಗಾಗಿ ಹೆಸರನ್ನು ಹೇಳಲು ಇಚ್ಛಿಸ್ತೇನೆ. ಹೇಳಿದ್ರು ಜಯೇಂದ್ರಗೌಡ ಹೇಳಿದ್ರು, ರಾಮಕೃಷ್ಣ ಅವರು ಹೇಳಿದ್ರು, ಮತ್ತು ಆಮೇಲೆ ಇನ್ನೊಬ್ರು ಯಾರು ಮಿತ್ರರು ಹೇಳಿದ್ರು. ಕನ್ನಡ ಪರ ಸಂಘಟನೆ ವಿಚಾರ ಬಂದಾಗ, ಕರ್ನಾಟಕ ರಕ್ಷಣೆ ವೇದಿಕೆ ವಿಚಾರ ಬಂದಾಗ ಕರ್ನಾಟಕದಲ್ಲಿ ಪ್ರಥಮವಾಗಿ ಇರ್ತಕ್ಕಂಥದ್ದು ಕರ್ನಾ ಟಿ ಎ ನಾಡಗೌಡರವರು. ಉಳಿದ ಬೇರೆ ಬೇರೆ ರಾಜ್ಯದಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ, ಆದರೆ ಯಾವುದೇ ಕನ್ನಡ ನೆಲ ಜಲ ಭಾಷೆ ಕುತ್ತು ಬಂದಾಗ ಅಥವಾ ಧಕ್ಕೆ ಬಂದಾಗ ಮುಂಚೂಣಿಯಲ್ಲಿ ಹೋರಾಟ ಮಾಡತಕ್ಕಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದರೆ ಟಿ ಎ ನಾಡಗೌಡರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಹುಟ್ಟಾಕಿದಂಥವ್ರು ಟಿ ಎ ನಾಡಗೌಡರು. ಅದರಲ್ಲಿ ಶಿವರಾಮೇಗೌಡ, ಪ್ರವೀಣ್ ಶೆಟ್ಟಿ, ಟಿ ಎ ನಾಡಗೌಡರು ಮೂವರು ವೇದಿಕೆಯನ್ನು ಹಂಚಿಕೊಂಡು ಸಂಘಟನೆ ಮಾಡಿದಂಥವ್ರು. ನಾವು ಎರಡು ಸಾವಿರ ಇಸ್ವಿಯಲ್ಲೇ ಸಂಘಟನೆಯಲ್ಲಿ ಬಂದವರು. ತೊಂಬತ್ತೊಂಬತ್ತಲ್ಲಿ ಅವರು ಸಂಘಟನೆ ಹುಟ್ಟಾಕಿದ ಮೇಲೆ ಅವರು ಮೂವರು ನಾಯಕರಲ್ಲಿ ಸೇರಿ ಹುಟ್ಟಾಕಿದಂತಲ್ಲಿ ನಾವು ಎರಡು ಸಾವಿರ ಇಸ್ವಿಯಲ್ಲಿ ಮಾನ್ಯವರು ಸಂಘಟನೆ ಮಾಡಿದವರು. ಅದೇನೇ ಹಂತ ಹಂತವಾಗಿ ಅವರವರು ಒಂದು ಒಳ ಇದರಿಂದ ಅಥವಾ ಹೊಂದಾಣಿಕೆ ಇಲ್ದ ಬೇರೆ ಬೇರೆ ಸಂಘಟನೆ ಆಗಿ ಹೋದವು. ಆದ್ರೆ ಅದನ್ನು ಕೋರ್ಟ್ವರೆಗೆ, ಸುಪ್ರೀಂ ಹೈಕೋರ್ಟ್ವರೆಗೂ ಹೋಯ್ತದು. ನಮ್ಮದೇ ಆದ ಒಂದು ಸಂಘಟನೆ ಕರ್ನಾಟಕ ರಕ್ಷಣೆ ವೇದಿಕೆ ಬೇರೆ ಯಾರಿಗೆ ಕೊಡಬಾರ್ದು ಅಂತೇಳಿ. ಹಂಗಾಗಿ ಏನಾಗ್ಬಿಟ್ರು, ಟಿ ಎ ನಾಡಗೌಡರನ್ನೇ ಹೈಕೋರ್ಟ್ನಲ್ಲಿ ನಿಜವಾದ ಕರ್ನಾಟಕ ರಕ್ಷಣೆ ವೇದಿಕೆ ಅವ್ರದೇ ನಾಡಗೌಡ ಅಂತೇಳಿ ಈ ಸಿಂಬಲ್ ಏನಿದೆಯಲ್ಲ ಆ ಕೋರ್ಟಲ್ಲಿ ನಾಡಗೌಡರಿಗೆ ಕೊಟ್ಟಂಥದ್ದು. ಈ ಸಿಂಬಲ್ಲು ಬೇರೆ ಯಾರೇ ಸಂಘಟನೆಯಲ್ಲಿ ಬರೆದಿದ್ರು ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಆಗಂತ ಅವಕಾಶಗಳಿದೆ. ಆದ್ರೆ ಯಾರು ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಅದ್ರ ಬಗ್ಗೆ ಹೋಗ್ತಿಲ್ಲ. ಹೋಗೋಣ ಬಿಡಪ್ಪ, ಯಾರು ಮಾಡಿದ್ರೆ ಕನ್ನಡ ನೆಲ ಜಲ ಭಾಷಣ ಇದ್ರಲ್ಲಿ ಏನಾಯ್ತು ಅಂತೇಳಿ. ಹಿಂಗಾಗಿ ಇಡೀ ಕರ್ನಾಟಕದಾದ್ಯಂತ ಟಿ ಎ ನಾರಾಯಣಗೌಡ ಸಂಘಟನೆ ಅಂದ್ರೆ ಬಲಿಷ್ಠವಾಗಿರ್ತಕ್ಕಂಥ ಸಂಘಟನೆ. ಹಿಂಗಾಗಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಅದ್ರ ಜೊತೆಯಲ್ಲಿ ನಮ್ಮ ಬೇರೆ ಮಾನವಿ ಮಾನವಿ ತಾಲೂಕು ತಗರಿ ಬೇರೆ ತಾಲೂಕಲ್ಲಿ ರಾಯಚೂರಿನಲ್ಲಿ ಅಷ್ಟು ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸಂಘಟನೆ ಇರ್ತಕ್ಕಂಥ ಬಲಿಷ್ಠ ಬೇರೆ ಇಲ್ಲ ಅಂತ ಹೇಳ್ಬೋದು ನನ್ನ ಸ್ವಲ್ಪ ಮಟ್ಟಿಗೆ. ಇದ್ದದ್ರಲ್ಲಿ ಲಿಂಗಸೂರಲ್ಲಿತ್ತು, ಅದೇನೋ ನಮ್ಮ ದುರದೃಷ್ಟ ಜಿಲ್ಲಾನವರು ಬೇರೆ ಸಂಘಟನೆಯಲ್ಲಿ ಇದಾದಾಗಲಕ್ಕ ಸ್ವಲ್ಪ ಕುಂಠಿತ ಆಗಿರ್ಬೋದು. ಫಸ್ಟ್ನೇದಾಗಿ ರಾಯಚೂರು ಜಿಲ್ಲೆಯಲ್ಲಿ ಸಿನ್ನೂರು ಬಿಟ್ಟರೆ ಉಳಿದ ಸಂಘಟನೆಯಲ್ಲಿ ಅಷ್ಟು ಬಲಿಷ್ಠವಾಗಿಲ್ಲ. ಮತ್ತೆ ನಾರಾಯಣಗೌಡಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗಲಿ ಅಥವಾ ನಮ್ಮ ರಾಯಚೂರು ಜಿಲ್ಲೆದಲ್ಲಿ ಆಗಲಿ, ರಾಯಚೂರು ಮತ್ತು ಸಿನ್ನೂರು ಬಿಟ್ಟ ಮೇಲೆ ಅವರು ಪ್ರವಾಸ ಮಾಡಿಲ್ಲ ಬೇರೆ ಯಾವ ತಾಲೂಕದಲ್ಲಿ. ಯಾಕಂದ್ರೆ ಸಿನ್ನೂರು ತಾಲೂಕು ಬಲಿಷ್ಠವಾಗಿರೋ ಸಂಘಟನೆ, ಆ ಈ ಸಂಘಟನೆ ಇದಕ್ಕಾಗಿ ಒತ್ತು ಕೊಟ್ಟು ನಾವು ಅಲ್ಲಿ ಏನೇ ಕಾರ್ಯಕ್ರಮ ಗಂಗಣ್ಣವ್ರು ಮಾಡ್ತಾರ, ಪದಾಧಿಕಾರಿಗಳು ಮಾಡ್ತಾರ ಅಂತೇಳಿ ಒಂದು ಆಸೆ ಇಟ್ಟುಕೊಂಡು ಸಿನ್ನೂರು ಭೇಟಿ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಈ ಸಂಘಟನೆಯಲ್ಲಿ ನೋಡ್ಬೇಕಾದ್ರೆ ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ಯದಲ್ಲಿ ಭಾಳ ನಾನು ಮುಂದೆ ನೀ ಮುಂದೆ ಅಂತ ಬರ್ತಾರೆ ಕನ್ನಡ ಪರ ಸಂಘಟನೆಯವರು. ಅದೇ ನೀವು ಉದಾಹರಣೆ ತೆಗೆದ್ರೆ ನಮ್ಮ ಮಾನವಲ್ಲಿ ನಮಗೆಲ್ಲ ಈಗ ಇಪ್ಪತ್ನಾಲ್ಕು ವರ್ಷ ಆಗ್ಯದ ಸಂಘಟನೆಯಲ್ಲಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗ್ಯದ. ಬೇಡಪ್ಪ ಬೇರೆ ಯಾರನ್ನ ಆಯ್ಕೆ ಮಾಡ್ರಿ ನೀವು ಅಧ್ಯಕ್ಷರಾದ್ರ, ಬೇಡಪ್ಪ ಸಂಘಟನೆಯಲ್ಲಿ ಏನೈತೆ ನಾವು ಯಾಕೆ ಮಾಡ್ಬೇಕು ಏನಂತ ಅನ್ನೋ ವಿಚಾರ. ಆದ್ರೆ ಆ ಮಾನವ ಥರ ಇಲ್ಲಿ ಸಂಘಟನೆ ಇಲ್ಲ, ಒಳ್ಳೆ ಹುರುಪು ಸಂಘಟನೆ ಐತೆ. ಅಧ್ಯಕ್ಷರಾಗ್ಲಿ ಯಾರಾಗ್ಲಿ ಪದಾಧಿಕಾರಿಗಳು ನಾವು ಸಂಘಟನೆ ಮಾಡಬೇಕು, ಕನ್ನಡ ಕನ್ನಡ ಸೇವೆ ಮಾಡ್ಬೇಕಂತೇಳಿ ಭಾಳ ಆಸಕ್ತಿಯಿಂದ ಇದ್ದಾರೆ. ಇದೇ ಆಸಕ್ತಿ, ಇದೇ ಹೋರಾಟ, ಇದೇ ಹುಮ್ಮಸ್ಸ ಕೊನೆವರೆಗೆ ಗಂಗಣ್ಣವನ್ನು ಬ ಶಕ್ತಿಯನ್ನು ಬಲಿಪಡಿಸುವಂಥ ಕೆಲಸ ಆಗಬೇಕು. ಮುಂದೆ ಯಾರೇ ಆಗಲಿ, ತಾಲೂಕು ಅಧ್ಯಕ್ಷರಾಗಲಿ ಯಾರೇ ಆಗಲಿ, ಕನ್ನಡ ನೆಲ ಜಲ ಭಾಷೆಯನ್ನು ಒತ್ತು ಒತ್ತೊಯ್ಯುವಂಥ ಕೆಲಸ, ಉಳಿಸುವಂಥ ಕೆಲಸ ಆಗಬೇಕು. ಈ ವೇದಿಕೆಯಲ್ಲಿ ನಾಲ್ಕು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪದಾಧಿಕಾರಿಗಳು ಅವರಿಗೆ ಹೃತ್ಪೂರ್ವಕ ಧನ್ಯಗಳನ್ನು ತಿಳಿಸುವುದು. ಜೈ ಹಿಂದ್.
ಹಾಗೂ ಹಾಗೂ ದೇವದುರ್ಗ ತಾಲೂಕಿನ ಮಂದಪ್ಪ ಎಲ್ಲರಿಗೂ ಕೂಡ ಆ, ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತವನ್ನು. ನಮ್ಮದು ಮಸ್ಕಿ ತಾಲೂಕು ಹೊಸ ತಾಲೂಕು ಇರೋದ್ರಿಂದ ಇನ್ನೂ ಸಂಘಟನೆ ನಾವು ಬಲಪಡಿಸಬೇಕಾಗಿದೆ. ನಾವು ಆ ಶಕ್ತಿ ಆ ಕೆಲಸವನ್ನು ಮಾಡ್ತಾ ಇದ್ವಿ. ಇನ್ನು ಬೇರೆ ಬೇರೆ ತಾಲೂಕಿನ ತಾಲೂಕು ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಮತ್ತು ನಮ್ಗೆ ಏನಂತಂದ್ರೆ ಸಿಂಧೂರು ಮತ್ತು ಲಿಂಗಸೂರು ಇವೆ.
ಅಧಿಕಾರಿಗಳ ಆಯ್ಕೆ ಸಭೆಗೆ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕಿನ ಪದಾಧಿಕಾರಿಗಳು, ಎಲ್ಲ ಕಾರ್ಯಕರ್ತರಿಗೆ ಮತ್ತು ಮಹಿಳಾ ಘಟಕದ ಎಲ್ಲರಿಗೂ, ಈ ಕಾರ್ಯಕ್ರಮ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಗಂಗಣ್ಣವರು ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ತಾಲೂಕಿನ ಪದಾಧಿಕಾರಿಗಳು ಆಯ್ಕೆ ಮಾಡಬೇಕಂತ ಈ ಸಭೆಯನ್ನು ಸೇರಿ ಉದ್ದೇಶಿಸಿ ಮಾತಾಡ್ತಕ್ಕಂಥ ನಮ್ಮೆಲ್ಲರಿಗೂ ಈ ಸಭೆ ಭಾಳ ಅಚ್ಚುಕಟ್ಟವಾದಂಥ ಜಿಲ್ಲಾ ಘಟಕದಲ್ಲಿ ನಡಿಬೇಕಾಗಿತ್ತು, ಇದು ತಾಲೂಕು ಘಟಕದಲ್ಲಿ ನಡೆಸ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರಾದ ಮೇಲೆ ಗಂಗಣ್ಣವ್ರನ್ನ ನಾವು ಕೂಡ ನೋಡ್ತಾ ಇದ್ದೀವಿ.
ಇತ್ತೀಚೆಗೆ ನಾವು ಕನ್ನಡ ಪರ ಸಂಘಟನೆಯಲ್ಲಿ ಭಾಗವಹಿಸಿದ್ವಿ. ಕನ್ನಡ ಪರ ಸಂಘಟನೆ ಬಗ್ಗೆ ನನಗೂ ಕೂಡ ಭಾಳ ಮಾಹಿತಿ ಇದೆ. ಈಗಾಗಲೇ ಗೌಡರು ಹೇಳಿದಂಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾರಾಯಣಗೌಡರು ಒಂದು ಮ್ಯಾಗ್ಝಿನ್ ಬಂದಿತ್ತು. ನಾನು ಆಲ್ಮಟ್ಟಿ ಡ್ಯಾಮಲ್ಲಿದ್ದೆ. ಆ ಮೂಮೆಂಟಲ್ಲಿ ನನಗೆ ಕನ್ನಡ ಸಂಘಟನೆ ಅಂದರೆ ಇದು ಏನೋ ಒಂದು ಬಾವುಟ ಐತಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಆಲ್ಮಟ್ಟಿ ಡ್ಯಾಮಲ್ಲಿ ಅವ್ರದ್ದೊಂದು ಮ್ಯಾಗ್ಝಿನ್ ಬಂದಿತ್ತು, ನಾನು ಓದಿದ್ದೆ. ಅವರು ಬಾಂಬೆ ಪ್ರಾಂತದಲ್ಲಿದ್ದರು. ಅವರು ಅವರು ಬಾಂಬೆ ಪ್ರಾಂತದಲ್ಲಿದ್ದು ಬೆಂಗಳೂರು ಪ್ರಾಂತಕ್ಕೆ ಬಂದಿದ್ದರು ಅವರು. ಅವೆಲ್ಲ ಇಂಟರ್ನಲ್ ಆಗಿ ನಾನು ನೋಡಿದ್ದೆ, ಬಟ್ ಕೇಳಿದ್ದೆ, ವಾಟಾಳ್ ನಾಗರಾಜ್ ಅವರು ಕನ್ನಡ ಪರ ಸಂಘಟನೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಹೋರಾಟ ಮಾಡಿದಂಥ ವ್ಯಕ್ತಿ. ತದನಂತರ ಯಾರಾದರೂ ಇದ್ದರೆ ಈ ಕರ್ನಾಟಕದಲ್ಲಿ ಅದು ನಾರಾಯಣಗೌಡರೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾಡು ನುಡಿ ಜಲ ಬಂದಾಗೆ ಅವ್ರು ಎಲ್ಲಿ ಕಾಂಪ್ರಮೈಸನ್ ಆಗಿಲ್ಲ. ಇವತ್ತಿಚ್ಚಿ ಇತ್ತೀಚಿನ ದಿನಗಳಲ್ಲಿ ಸಂಘಟನೆಗಳು, ಹೋರಾಟಗಾರರು ಎಲ್ಲಿದ್ದಾರೆ ಅಂತಂದರೆ ಅದು ಹಿಂದ್ಗಡೆ ರೂಮ್ ಒಂದಿರುತ್ತೆ, ಗೆಸ್ಟ್ ರೂಮ್ ಅಂತ, ಅಲ್ಲಿದ್ದಾರೆ. ಆದರೆ ನಾರಾಯಣಗೌಡರು ಎಲ್ಲಿದ್ದಾರೆ ಅಂದರೆ ಪರಪ್ಪನ ಅಗ್ರದಲ್ಲಿದ್ದರು. ಅವ್ರು ಯಾಕಿದ್ರು ಅಂದರೆ ನಾಡು ನುಡಿ ಜಲಕ್ಕಾಗಿ ಹೋರಾಟ ಮಾಡಿ ಹದಿನೈದು ದಿನ ಜೈಲಲ್ಲಿದ್ದು ಕನ್ನಡಕ್ಕಾಗಿ ಏನಾದರೂ ಶಕ್ತಿ ತುಂಬಿದ್ದು ವ್ಯಕ್ತಿ ಆದರೆ ಅದು ನಾರಾಯಣಗೌಡರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕರ್ನಾಟಕದಲ್ಲಿ ಇವತ್ತೇನಾದರೂ ಹೋರಾಟಗಳು ಮಾಡಬೇಕಾದ್ರೆ ಬೆಂಗಳೂರಲ್ಲಿ ನಾನು ಕೂಡ ನಮ್ಮ ಬ್ರದರ್ ಇದ್ದರು, ಬೆಂಗಳೂರು ನಗರ ಘಟಕದಲ್ಲಿ ಅವರು ಅಧ್ಯಕ್ಷರಾಗಿದ್ದರು. ಅವರು ಆಟೋ ಚಾಲಕರ ಸಂಘದ ಇದಿದ್ದರು. ಅವ್ರನ್ನ ಅರೆಸ್ಟ್ ಮಾಡಿದರು. ನಾನು ಹೋಗಿದ್ದೆ ಅವತ್ತು ಎರಡು ಸಾವಿರ ಆರರಲ್ಲಿ, ಎರಡು ಸಾವಿರ ಏಳರಲ್ಲಿ ನಾನು ಹೋಗಿದ್ದೆ. ನಾನು ಅವ್ರನ್ನ ಬೇಲ್ ಕೊಟ್ಟು ಬಿಡಿಸ್ಕೊಂಬರ್ಬೇಕಾಗಿತ್ತು. ನೀವು ಯಾಕೆ ಅರೆಸ್ಟ್ ಆಗಿರಿ ಅಂತ ಕೇಳಿದ್ರೆ, ಇಲ್ಲ ನಾವು ಈ ಹಿಂದಿ ಭಾಷೆ ಎಲ್ಲ ಒಡೆದು ನಾನು ಬಂದಿದ್ದೆ, ಅದರದ್ದೆಲ್ಲ ಫೋಟೋ ಇದೆ ನೋಡು ಅಂದರು. ಅಯ್ಯೋ.
ಗ್ರಾಮ ಘಟಕದಿಂದ ಹಿಡ್ಕೊಂಡು ಗಂಗಣ್ಣ ಅವರ ನೇತೃತ್ವದಲ್ಲಿ ಅವರ ನಾಯಕತ್ವ ಅಂತ ಹೇಳಿದ್ರೆ ಕೇಳ್ರಿ ಒಂದು ನಿಮಿಷ. ಅವರು ನಮ್ಮನ್ನ ತಾಲೂಕ, ಗ್ರಾಮ, ತಾಲೂಕ, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿಂದ ಅಂತರ ನಮ್ಮ ದೆಹಲಿ ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮನ್ನ ಹೋರಾಟ ಕರ್ಕೊಂಡು ಹೋಗಿದ್ರು. ರಾಷ್ಟ್ರ ಮಟ್ಟದಲ್ಲಿ ಕೂಡ ನಾವು ಕಾವೇರಿ ಹೋರಾಟದಲ್ಲಿ ಅವರ ಜೊತೆಯಲ್ಲಿ ಹೋಗಿ ನಾವು ಆ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ಅಂತ ಒಂದು ಸ- ಗಟ್ಟಿಯಾದ ಸಂಘಟನೆ ಯಾವ್ದಾರ ಇದ್ರೆ ರಾಜ್ಯದಲ್ಲಿ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳ್ಬೋದು. ಈ ಎಂಥ ಹೋರಾಟ ನಾರಾಯಣಗೌಡ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಕಾನೂನುಗಳಾಗಿ ಕಾನೂನುಗಳಾಗಿ ಮಾಡುವಂಥ ಶಕ್ತಿ ಯಾವುದ ಸಂಘಟನೆ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆಲವರು ಸಂಘಟನೆ ಅಂತ ಹೇಳಿದ್ರೆ ಒಂಥರ ಬೇಜವಾಬ್ದಾರಿ, ಒಂಥರ ನಕಲಿ ತಿಳ್ಕೊಂತಾರೆ. ಆದರೆ ಒಂದು ಅಸಲು ಆಗಿರ್ತಕ್ಕಂಥ ಒಂದು ಕೆಚ್ಚೆದೆಯ ಒಂದು ಹೋರಾಟ, ಒಂದು ಸಂಘಟನೆಯ ಒಂದು ಮನೋಭಾವ ಇರ್ತಕ್ಕಂಥವ್ರು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ನಾರಾಯಣಗೌಡರ ಹಲವು ಹೋರಾಟದಲ್ಲಿ ನಾವು ಭಾಗವಹಿಸಿದ್ದೀವಿ. ಡಿಸೆಂಬರ್.
ಇಪ್ಪತ್ತೇಳರ ಹೋರಾಟ ಆಗಿರ್ಬೋದು, ಮತ್ತೆ ಮೊನ್ನೆ ರೀಸೆಂಟ್ ಆಗಿ ಬಹಳಷ್ಟು ಜನ ನೋಡಿರ್ಬೋದು, ಸ್ಪರ್ಶ ಹಾಸ್ಪಿಟ್ಲು. ಕೇವಲ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನೆಲ ಜಲ ಭಾಷೆ ಅಲ್ಲದೆ ಪ್ರತಿಯೊಬ್ಬ ಸಾಮಾಜಿಕ ಒಬ್ಬ ಸಮಾಜದಲ್ಲಿ ಯಾರಿಗಾರ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಮೊಟ್ಟ ಮೊದಲನೇ ಬಾರಿಗೆ ಧ್ವನಿಯನ್ನ ಎತ್ತಕ್ಕಂಥವ್ರು ನಮ್ಮ ನಾರಾಯಣಗೌಡರು. ಅದು ಎಲ್ಲಿವರೆಗೆ ಅಂತ ಹೇಳಿದ್ರೆ ಅವತ್ತು ಅವತ್ತೇ ಸ್ಪರ್ಶ ಆಸ್ಪತ್ರೆಯಲ್ಲಿ ಹತ್ತು ಲಕ್ಷ ರೂಪಾಯಿ ಒಬ್ಬ ಬಡ ಒಬ್ಬ ಪೇಷಂಟ್ಗೆ ಅನ್ಯಾಯ ಆಗಿದ್ರೆ ಒಂದೇ ತಾಸಿನಾಗೆ ಅವರಿಗೆ ಮತ್ತೆ ಒಳ್ಳೆ ಅಮೌಂಟನ್ನು ಕೊಡಿಸಿರ್ತಕ್ಕಂಥದ್ದು ಇತಿಹಾಸ ಇದೆ. ಹಾಗಾಗಿ ಯಾ- ಯಾವುದೇ ಆಗಲಿ ಕೇವಲ ರಕ್ಷಣಾ ವೇದಿಕೆ ಅಂತ ಹೇಳಿದ್ರೆ ನೆಲ ಜಲ ಭಾಷೆ ಅಲ್ಲ, ಅನೇಕ ಸಮಾಜದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳಿಗೆ, ಭ್ರಷ್ಟಾಚಾರಗಳಿಗೆ ಹೋರಾಟವನ್ನು ಮಾಡಿ ಇಡೀ ರಾಜ್ಯದಲ್ಲೇ ಹೆಸರು ವಾಸಿಯಾಗಿರ್ತಕ್ಕಂಥ ಯಾವುದೇ ಸಂಘಟನೆ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡರ ಸಂಘಟನೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡರು ಇವತ್ತು ಕೆಲವು ಸಭೆಗಳನ್ನ ಮಾಡ್ತಾರೆ ಅಂತ ಒಂದು ದೊಡ್ಡ ದೊಡ್ಡ ಹೋಟೆಲಲ್ಲಿ ಯಾಕಂದ್ರೆ ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಕಡಿಮೆ ಇಲ್ಲದೆ ಅಂತ ಒಂದು ಶಿಸ್ತು ಮತ್ತು ಸಂಯಮದಿಂದ ಈ ಒಂದು ಸಂಘಟನೆ ನಡೀತಾ ಇದೆ. ಹಾಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಗಂಗಣ್ಣ ಡಿಸ್ ರಾಯಚೂರು ಜಿಲ್ಲಾಧ್ಯಕ್ಷರಾಗಿ, ಯಾಕಂದ್ರೆ ಸತತ ಹದಿನೇಳು ಹದಿನೆಂಟು ವರ್ಷ ತಾಲೂಕು ಅಧ್ಯಕ್ಷರಾಗಿದ್ದರು, ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸಂಘಟನೆ ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ.
ಕರ್ನಾಟಕ ರಕ್ಷಣೆ ವೇದಿಕೆ ಅಂದರೆ ವೇದಿಕೆಗೆ ಅಷ್ಟೇ ಸೀಮಿತವಾಗಿರಬಾರ್ದು, ರಕ್ಷಣೆಗಾಗಿ ಸೀಮಿತವಾಗಿರ್ಬೇಕಂತ ನನ್ನ ಭಾವನೆ. ಯಾಕಂದರೆ ಇವತ್ತ ರೈತರಲ್ಲಿ, ವಿದ್ಯಾರ್ಥಿಗಳ ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಮಹಿಳೆಯರ ಪರವಾಗಿ ಎದುರಾಳಿಯವರು ಎಷ್ಟೇ ಬಲಿಷ್ಠವಾಗಿರಲಿ, ಸಂಘಟನೆಗೆ ಆ ಶಕ್ತಿ ಇದೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮತದಿಂದ ಮುಂದೆ ಸಾಗಿಸಿ ಸಾಧಿಸಿದರೆ ಸಾಧನೆಯೂ ಜಯ ಜಯವಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಈ ಸಂಘಟನೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ನಾನು ಎರಡು ಸಾವಿರದ ಏಳರಲ್ಲಿ ಉಮ್ಮಲುಟಿ ವೆಂಕನಗೌಡ ಅಂತ ನನ್ನ ಹೆಸರು, ಉಮ್ಮಲುಟಿಯಲ್ಲಿ ಅಧ್ಯಕ್ಷನಿದ್ದೆ. ಇವಾಗ ಹೊನ್ನೂರು ಸಾಬ್ ಅಂತೇಳಿ ಅಧ್ಯಕ್ಷರಿದ್ದಾರೆ ಗ್ರಾಮ ಘಟಕ. ಆವಾಗ ಒಂದು ಸಂಘಟನೆ ಅಧ್ಯಕ್ಷನಿದ್ದಾಗ ಒಂದು ಹೋರಾಟವನ್ನು ಮಾಡಿದ್ವಿ ನಾವು ಬರಗಾಲ ಒಂದು ಸಮಯದಲ್ಲಿ. ಬರಗಾಲ ಸಮಯದಲ್ಲಿ ಗೋಶಾಲೆಯ ಸಂಬಂಧ ಹೋರಾಟ ಮಾಡಿದಾಗ ನಮ್ಮ ಸಂಘಟನೆ ಪರವಾಗಿಯೇ ಮಾಡಿದ್ವಿ. ಎರಡು ದಿನ ಅಹೋರಾತ್ರಿ ಧರಣಿಯನ್ನು ಮಾಡಿದ್ವಿ. ನಮಗೆ ಸಹಿಸದ ವಿರೋಧಿಗಳು ಕುತಂತ್ರದಿಂದ ನಮ್ಮ ಮೇಲೆ ಕೇಸನ್ನು ಹಾಕಿದರು. ತಹಶೀಲ್ದಾರ್ ತಹಶೀಲ್ದಾರ್ ಸರಿಂದ ಆಮೇಲೆ ಆ, ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಅವ್ರ ಕೈ ಮೇಲೆ ನಮ್ಗೆ ಕೇಸ್ ಮಾಡಿದಾಗ ನಾವು ಊರು ಬಿಡ್ತಕ್ಕಂಥ ಸಂದರ್ಭ ಬಂತು, ದೊಡ್ಡ ಗಲಾಟೆನೇ ಆಯಿತು. ಆವತ್ತಿನ ಒಂದು ಸಂದರ್ಭದಲ್ಲಿ ಗಂಗಾನಣ್ಣ ಡಿಶ್ ಅವರು, ಆಮೇಲೆ ದೇವೇಂದ್ರ ಗೌಡನವರು, ಗೌಡ್ ಸಾಬ್ ದೊಡ್ಡಮನಿ ಅವ್ರ ಹೆಸರು ಅಷ್ಟೇ ನನಗೆ ಅವತ್ತಿನ ನೆನಪಿದೆ. ದಯವಿಟ್ಟು ಅವತ್ತು ನಮ್ಮ ಪರವಾಗಿ ನಿಂತು, ನಾವು ಎಲ್ಲೋ ಇದ್ವಿ ಅವತ್ತು, ಆ ಒಂದು ಕಂದಾಯ ಇಲಾಖೆಯ ಪರವಾಗಿ ನಮ್ಮ ರಕ್ಷಣೆಗೆ ನಿಂತಂಥ ನಮ್ಮ ಪದಾಧಿಕಾರಿ ಪರವಾಗಿ ನಿಲ್ಬೇಕಂತೇಳಿ ಅಣ್ಣವರು ಗಂಗಣ್ಣನವರು, ದೇವೇಂದ್ರ ಅಣ್ಣವರು ಎಲ್ಲರ ಸಂಘಟನೆಯಿಂದ ನಿಂತು ನಮಗೆ ಬೇಲ್ ಕೊಡಿಸಿ ಬಂದ್ವಿ. ಹನ್ನೆರಡು ವರ್ಷ ಅಡ್ಡಾಡಿದಂತೆ.
ಹಿಂಗಾಗಿ ಸಂಘಟನೆಯಲ್ಲಿ ಶಕ್ತಿ ಇದೆ, ಎಷ್ಟೇ ಬಲಿಷ್ಠವಾಗಿರಲಿ ಸಾಧನೆ ಮಾಡುವವರಿಗೆ ಒಂದು ಒಳ್ಳೆ ವೇದಿಕೆ.
ವೇದಿಕೆಯಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನಾನು ದುಡಿದಿದ್ದೀನಿ. ಯಾಕಂದ್ರೆ ಆ ರಕ್ಷಣಾ ವೇದಿಕೆ ಸೇರಿದ ಮೇಲೆ ತಾಲೂಕು ಹಾಗೂ ಹಳ್ಳಿಗಳಲ್ಲಿ ರಕ್ಷಣಾ ವೇದಿಕೆಯನ್ನು ಬಲಪಡಿಸುವಂಥ ಕೆಲಸ ನಾನು ಹದಿನಾಲ್ಕು ವರ್ಷಗಳ ಕಾಲ ಮಾಡಿದ್ದೀನಿ. ಆಮ್ಯಾಗ ನಮ್ಮನ್ನ ತಾಲೂಕು ಅಧ್ಯಕ್ಷರಾದ ಜಿಲಾನಿ ಪಾಷ ಅವರು ನಮ್ಮನ್ನು ತಾಲೂಕಿಗೆ ಕರ್ಕೊಂಡ್ರು. ಫಸ್ಟ್ ಸಂಘಟನೆ ಹೆಂಗಿತ್ತಂದ್ರೆ ನಮ್ಮ ತಾಲೂಕಿನಲ್ಲಿ ಕುಂಠಿತಗೊಂಡಿತ್ತು. ಫಸ್ಟ್ ತಾಲೂಕಿನಲ್ಲಿ ಕುಂಠಿತಗೊಂಡಿದ್ದು ನಮ್ಮ ಸಂಘಟನೆ. ಆಮ್ಯಾಗ ಹಳ್ಳಿ ಹೋಬಳಿಗಳಲ್ಲಿ ಹಿಡಿದ ಹಳ್ಳಿ ತನ ಸಂಘಟನೆ ಮಾಡಿದ್ದು ನಾವು. ಆಮ್ಯಾಗ ನಮ್ಮನ್ನ ತಾಲೂಕಿಗೆ ಕರ್ಕೊಂಬಂದು ನಾಲ್ಕು ಮಂದಿಯಲ್ಲಿ ಪರಿಚಯ ಮಾಡಿ, ಈ ಸಂಘಟನೆ ಅಂದರೆ ಏನಂತ ನಮಗೆ ಗೊತ್ತಿದ್ದಿಲ್ಲ. ಆ ಸಂಘಟನೆಯಿಂದ ನಮಗೆ ನಾಲ್ಕು ಮಂದಿ ಪರಿಚಯ ಆಗ್ಯಾರ. ಪರಿಚಯ ಆಗಿ ಆ ಸಂಘಟನೆಯಿಂದ ಬೆಳೆದು, ಈ ಸಂಘಟನೆ ಅಂದ್ರೆ ಒಂದು ದೇವ್ರ ಮನೆ ಇದ್ದಂಗೆ. ಇದರಲ್ಲಿ ನಾನು ಫಸ್ಟ್ ಹೊಸ್ದಾಗಿ ಬಂದು ನಾನು ಅತ್ತಿ ಮನೆಗೆ ಸೊಸೆದ್ದಂಗೆ. ಏನಾರ ಸ್ವಲ್ಪ ತಪ್ಪುಗಳಾದರೆ ಕ್ಷಮಿಸ್ಬೇಕು. ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ ಎಲ್ಲ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ನಮಗೆ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಎರಡು.
ಈ ಏನದು ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳ ಆ, ಮತ್ತು ನೂತನ ತಾಲೂಕು ಸಿಂಧನೂರು ನೂತನ ತಾಲೂಕು ಅಧ್ಯಕ್ಷರ ಸಭೆ ನಡೀತಾ ಇದೆ. ಇದು ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಅಂತ ನಾನು ಭಾವಿಸ್ತೀನಿ. ಹಾಗೇನೇ ನಮ್ಮ ಒಂದು ಮಾತಿದೆ ಬೆಂಗಳೂರಲ್ಲಿ ಏನಪ್ಪ ಅಂದರೆ ಟಿ ಎ ನಾರಾಯಣಗೌಡರು ನಾರಾಯಣಗೌಡರು ಗುಡುಗಿದ್ರೆ ಇಡೀ ಎಲ್ಲ ಸರ್ಕಾರಗಳಾಗಲಿ, ಅದು ಯಾವುದೇ ಸರ್ಕಾರಗಳಾಗಲಿ ನಡಗುತ್ತೆ ಅಂತೇಳಿ ಒಂದು ಮಾತಿದೆ. ಹಾಗಾಗಿ ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣ ಅಂದರೆ ಇದು ಒಂದು ದೊಡ್ಡ ಶಕ್ತಿ, ಅದು ಕರ್ನಾಟಕದಲ್ಲಿ ಒಂದು ದೊಡ್ಡ ಶಕ್ತಿ. ಯಾಕಂದ್ರೆ ನಮ್ಮ ನಾರಾಯಣಗೌಡರು ಏನಾದರೂ ಒಂದು ಇವತ್ತು ಬೆಂಗಳೂರಲ್ಲಿ ಏನಾರು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಇಡೀ ಕರ್ನಾ ಇಡೀ ಬೆಂಗಳೂರು ಕೂಡ ಸ್ತಬ್ಧ ಆಗುತ್ತೆ, ಸ್ತಬ್ಧ ಆಗುತ್ತೆ ಅಂದ್ರೂ ಕೂಡ ಅದೇ ಸುಳ್ಳಲ್ಲ. ಹಾಗೇನೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಹೇಳ್ಬೇಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ಕೂಡ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಆ, ಸಂಘಟನೆಯನ್ನು ಹೊಂದಿರೋ ಜನಸಂಖ್ಯೆ ಹೊಂದಿರೋ ದೊಡ್ಡ ಸಂಘಟನೆ ಅಂದರೆ ಅದು ನಮ್ಮ ರಾಯಚೂರು ಜಿಲ್ಲೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವರ್ಷದಿಂದ ನೂತನವಾಗಿ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಆತ್ಮೀಯ ಅಣ್ಣನವರು ಕೂಡ ಆದಂಥ ಗಗನ್ ಸ್ವಲ್ಪ ಅತಿ ಹೆಚ್ಚು ಸಂಘಟನೆಯನ್ನು ಮಾಡ ಮಾಡಿದರೆ ಭಾಳ ಇನ್ನೂ ಗಟ್ಟಿಯಾಗಿ ಉಳಿಯುತ್ತೆ ಅನ್ನೋದು ನಮ್ಮದು ಒಂದು ಅನಿಸಿಕೆ ಅಷ್ಟೇ. ಹಾಗೆಯೇ ಈಗೇನು ನೂತನ ತಾಲೂಕು ಅಧ್ಯಕ್ಷರು ಮಾಡ್ತಾ ಇದ್ದಾರೆ, ಈ ನೂತನ ತಾಲೂಕು ಅಧ್ಯಕ್ಷರನ್ನು ಮಾಡುವ ಈ ಹಿಂದಿನ ತಾಲೂಕು ಅಧ್ಯಕ್ಷರ ಥರ ಮಾಡದೆ ಒಬ್ಬ ಒಳ್ಳೆಯ ತಾಲೂಕು ಅಧ್ಯಕ್ಷರನ್ನು ಮಾಡಿದರೆ ನಮ್ಮ ಬೆಂಬಲ ಸದಾ ಇರುತ್ತೆ.
ಎದಕ್ಕಪ್ಪ ಅಂದ್ರೆ ಈಗ ಕಾರ್ಯಕರ್ತರು ಎದಕ್ಕಪ್ಪ ಸ್ವಲ್ಪ ಹಿಂದಕ್ಕೆ ಸರಿತಾರಂದ್ರೆ, ಆ ತಾಲೂಕು ಅಧ್ಯಕ್ಷರಾದಂಥವ್ರು ಯಾರೇ ಆಗಲಿ, ಅವ್ರು ಯಾರು ಇದ್ರು ಕೂಡ ಕಾರ್ಯಕರ್ತರಿಗೆ ಸ್ಪಂದಿಸ್ಬೇಕು. ಅವ್ರು ಎದಕ್ಕೆ ಬರ್ತಾರಪ್ಪ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆ ಕರೆದು ಕೂಡ ಕಾರ್ಯಕರ್ತರು ಬರ್ತಾರೆ, ನಮ್ಮ ಹತ್ರ ಬರ್ತಾರೆ, ನಮ್ಮ ಸಂಘಟನೆ ಇಲ್ಲ ಅಂತಲ್ಲ. ಬಟ್ ಏನಪ್ಪ ಅಂದ್ರೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥವ್ರು ಯಾರೇ ಆಗಲಿ, ನಾವು ಕಾರ್ಯಕರ್ತರು ಫೋನ್ ಮಾಡಿದಾಗ ಅಲ್ಲಿ ಎದಕ್ಕಾರ ಅಲ್ಲಿ ಬೇರೆ ಏನಾರ ಈ ಕಷ್ಟದ ಟೈಮಲ್ಲಿ ಫೋನ್ ಮಾಡಿದಾಗ ಅವರಿಗೆ ಸ್ಪಂದಿಸಿದ್ರೆ ನಿಜವಾಗ್ಲೂ ನೀವು ರಾತ್ರಿ ಹನ್ನೆರಡು ಗಂಟೆ ಹೋರಾಟಗಾರರು ಕೂಡ ಬರ್ತಾರೆ ಅನ್ನೋದು ನನ್ನೊಂದು ಅನಿಸಿಕೆ. ಹೀಗಾಗಿ ಈಗ ಮುಂದಿನ ತಾಲೂಕು ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋ ಗೊತ್ತಿಲ್ಲ. ಅಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರು ಯಾರನ್ನ ಆಯ್ಕೆ ಮಾಡ್ತಾರೆ ನಾವು ಸಂಪೂರ್ಣ ಅವ್ರ ಜೊತೆಗೆ ಇರ್ತೀವಿ. ಆ ನೂತನ ಆದಂಥ ಅಧ್ಯಕ್ಷರು ಕೂಡ ಕಾರ್ಯಕರ್ತರಿಗೆ ಸದಾ ಕಾರ್ಯಕರ್ತರ ಜೊತೆಗಿದ್ರೆ ನಮಗೆ ಕೂಡ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ.
ಎಲ್ ರಾಜಸಾಬ್ ಗಾಂಧಿನಗರ ಇವರ ಪರಿಚಯನ ನಾವು ಮೊದಲಿಗೆ ಮಾಡ್ತಿದ್ದೇನೆ. ಇವರು ಗಾಂಧಿನಗರದ ಅಂದರೆ ಹದಿನೇಳು ವರ್ಷ ಹಿಂದುಗಡೆ ಗಾಂಧಿನಗರ ಗ್ರಾಮ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಹಲವಾರು ವರ್ಷಗಳಲ್ಲಿ ವರ್ಷದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕದಲ್ಲಿ ಸಕ್ರಿಯವಾಗಿ ಸೇವೆಯನ್ನು ಮಾಡ್ತಾ, ತದನಂತರದಲ್ಲಿ ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ಅಲ್ಲಿ ಹಲವಾರು ವರ್ಷ ಗ್ರಾಮ ಘಟಕ ಅಧ್ಯಕ್ಷರಾಗಿ ಹಲವಾರು ಸಾಮಾಜಿಕ ಹೋರಾಟಗಳನ್ನು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದ ಇವರು ನಂತರದಲ್ಲಿ ನೂ ಸಿಂಧನೂರಿನ ತಾಲೂಕು ಘಟಕದ ಉಪಾಧ್ಯಕ್ಷರನ್ನಾಗಿ ಹಲವಾರು ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಬಂದಿರುವ ಇವರನ್ನ ಇಂದು ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡ ಮಾರ್ಗದರ್ಶನದಂತೆ ಗಂಗಣ್ಣ ಡಿಸ್ ಜಿಲ್ಲಾಧ್ಯಕ್ಷರು ಇವರ ಆದೇಶದಂತೆ ಇಂದು ಇವರನ್ನ ನೂತನ ಸಿಂಧನೂರು ತಾಲೂಕು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಇವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ಶ್ರೀಯುತರನ್ನ ವೇದಿಕೆಗೆ ಆಗಮಿಸಬೇಕು. ಇವರಿಗೆ ಜಿಲ್ಲಾಧ್ಯಕ್ಷರು ಗಂಗಣ್ಣ ಪ್ರತಿಯನ್ನ ನೀಡುವ ಮೂಲಕ ಅವರಿಗೆ ಗುರುತದ ಜವಾಬ್ದಾರಿಯನ್ನ ನೀಡಬೇಕಂತೇಳಿ.
ಫಸ್ಟು ಶಾಲಾ ಹಾಕಿದ್ಮೇಲೆ ಆ ಶಾಲ ಹಾಕ್ರಿ. ಹಾಂ, ಕನ್ನಡ ಶಾಲಾ ಆಮೇಲೆ ಹಾಕ್ರಿ. ಹಾಂ, ಇಲ್ಲ ಹಾಕಲ್ದಾಗ ಆರು ಹಾಕ್ರಿ, ಆರು.